ಆಸ್ಪತ್ರೆಯ ವಾರ್ಡ್ ಒಳಗೆ ಫಿಯಾನ್ಸಿ ಜೊತೆ ವೈದ್ಯನ ಜಿಂಗಾಲಾಲ. ಕಷ್ಟದಲ್ಲಿ ಕೈ ಹಿಡಿಯುವವರು ಎದುರು ನಿಂತಾಗ ಅವರಲ್ಲಿ ದೇವರನ್ನ ನಾವು ಕಾಣ್ತೀವಿ. ಚಿಕಿತ್ಸೆಗೆ ಟೈಮೇ ಇಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಲ್ ಫ್ರೆಂಡ್ ಜೊತೆ ವೈದ್ಯ ಸಿದ್ದಿಕ್ ಮಸ್ತ್ ಡ್ಯಾನ್ಸ್ ಮಾಡಿದ್ದಾನೆ. ನಂಬಿ ಬಂದ ರೋಗಿಗಳನ್ನ ಆರೈಕೆ ಮಾಡುವ ವೈದ್ಯರು ವಿಶ್ವ ಭಾವೈಕ್ಯತೆಯ ಪ್ರತೀಕ. ಫಿಯಾನ್ಸಿ ಜೊತೆ ವೈದ್ಯನ ಡ್ಯಾನ್ಸ್. ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಫಿಯಾನ್ಸಿ ಜೊತೆ ವೈದ್ಯನ ಡ್ಯಾನ್ಸ್. ಆಸ್ಪತ್ರೆಯ ವಾರ್ಡ್ ಒಳಗೆ ಫಿಯಾನ್ಸಿ ಜೊತೆ ವೈದ್ಯನ ಜಿಂಗಾಲಾಲ. ಚಿಕಿತ್ಸೆಗೆ ಟೈಮೇ ಇಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಲ್ ಫ್ರೆಂಡ್ ಜೊತೆ ವೈದ್ಯ ಸಿದ್ದಿಕ್ ಮಸ್ತ್ ಡ್ಯಾನ್ಸ್ ಮಾಡಿದ್ದಾನೆ. ಹೌದು, ಕಷ್ಟದಲ್ಲಿ ಕೈ ಹಿಡಿಯುವವರು ಎದುರು ನಿಂತಾಗ ಅವರಲ್ಲಿ ದೇವರನ್ನ ನಾವು ಕಾಣ್ತೀವಿ. ವೈದ್ಯರನ್ನ ರೋಗಿಗಳು ಅದೇ ರೀತಿ ನೋಡ್ತಾರೆ. ನಂಬಿ ಬಂದ ರೋಗಿಗಳನ್ನ ಆರೈಕೆ ಮಾಡುವ ವೈದ್ಯರು ವಿಶ್ವ ಭಾವೈಕ್ಯತೆಯ ಪ್ರತೀಕ. ಯಾರ ಮುಖ ಪ್ರಸನ್ನವಾಗಿದೆಯೋ, ಯಾರ ಹೃದಯದಲ್ಲಿ ಪ್ರೀತಿ ಮಿಡಿತಾ ಇರುತ್ತೆಯೋ ಅಂಥವರು ಯಾರಿಗೆ ತಾನೇ ಪೂಜ್ಯನೀಯರಲ್ಲ ಹೇಳಿ. ಅಂಥವರಲ್ಲಿ ವೈದ್ಯರು ಕೂಡ ಒಬ್ರು. ನಮ್ಮೆಲ್ಲರ ಆರೋಗ್ಯವನ್ನ ಸೃಷ್ಟಿಸುವಾಗಿರಿಸಿ, ಸಮಾಜವನ್ನ ರೋಗ ಮುಕ್ತವನ್ನಾಗಿಸಿ, ಸುಂದರ ಆರೋಗ್ಯಪೂರ್ಣ ಸಮಾಜದ ನಿರ್ಮಾತೃಗಳೇ ಆ ವೈದ್ಯರು. ಆದರೆ ಈ ಪ್ರಾಚೀನ ಕಾಲದಿಂದ ಹಿಡಿದು ಆಧುನಿಕ ಕಾಲದವರೆಗೂ ಕೂಡ ಸಮಾಜದಲ್ಲಿ ವೈದ್ಯರಿಗೆ ಗೌರವಯುತ ಸ್ಥಾನ ಇದೆ. ನಮ್ಮೆಲ್ಲರ ಜೀವ ಕಾಪಾಡುವ ಸೃಷ್ಟಿಕರ್ತ ದೇವರಂತೆ ಕಂಡುಬರುವ ಈ ವೈದ್ಯರು ನಮ್ಮನ್ನ ಸಾವಿನ ನೋವಿನ ಬದುಕಿನ ಅಂತಿಮ ಪಯಣದಲ್ಲಿ ಹೋರಾಟ ಮಾಡಿ ರೋಗಿಯ ಜೀವವನ್ನ ಉಳಿಸಿಕೊಳ್ಳುವ ಪರಿ ನಿಜಕ್ಕೂ ಕೂಡ ಅದ್ಭುತ, ಅತ್ಯದ್ಭುತ ಅಂತಾನೆ ಹೇಳ್ಬೋದು. ಓರ್ವ ಆದರ್ಶ ವೈದ್ಯ ತನ್ನ ಕುಟುಂಬದ ನೋವು ನಲಿವುಗಳನ್ನ ಬದಿಗಿರಿಸಿ ತನ್ನ ಮುಂದೆ ಮಲಗಿದ ರೋಗಿಯ ಪ್ರಾಣವನ್ನ ಉಳಿಸೋದಕ್ಕೆ ಅದೆಷ್ಟೋ ಹರಸಾಹಸವನ್ನ ಪಡ್ತಿರ್ತಾನೆ. ಅಂದ್ರೆ ನಮ್ಮೆಲ್ಲರ ಪಾಲನಕರ್ತ ಮೂರ್ತಿ ವೈದ್ಯರು ರೋಗಿಯ ಬಗ್ಗೆ ಒಂದಿಷ್ಟು ಅಸಹ್ಯ ಪಟ್ಟುಕೊಳ್ಳದೆ ಹೆತ್ತ ತಾಯಿಯಂತೆ ಆರೈಕೆ ಮಾಡುವ ಅವರ ಪರಿ ಮಾನವೀಯತೆಯನ್ನ ಬಿಂಬಿಸುತ್ತೆ. ಮಾನವೀಯತೆಯ ಪ್ರತಿರೂಪ ತಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನ ತೊರೆದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ರೋಗಿಯ ಸೇವೆಗೆ ಅಣಿ ಆಗುವ ಇವರ ವೃತ್ತಿ ವೃತ್ತಿಯೇ ಅಲ್ಲ, ಅದು ಮಾನವೀಯ ಧರ್ಮ ಅಂತಾನೆ ಹೇಳ್ಬೋದು. ರಾತ್ರಿ ಹಗಲು ಅನ್ನದೆ ತಮ್ಮ ಆರೋಗ್ಯದ ಕಡೆಗೆ ಒಂದಿಷ್ಟು ಗಮನವನ್ನ ನೀಡದೆ ತಮ್ಮ ಬಂಧು ಬಳಗದ ಪ್ರೀತಿಯ ಪರಿಸರವನ್ನ ಮರೆತು ಸೇವೆಗೈಯುವ ಇವರ ಕ್ರಿಯಾಶೀಲತೆಯು ಕಾಯಕ ಅಭಿಮಾನವನ್ನ ಮೂಡಿಸುತ್ತೆ. ತಮ್ಮ ಅದೆಷ್ಟೋ ಕಷ್ಟಗಳನ್ನೆಲ್ಲ ಮರೆತು ರೋಗಿಯೊಂದಿಗೆ ನಗುಮುಖದಿಂದ ಮಾತಾಡ್ತಾ ಭರವಸೆಯ ಮಾತುಗಳಿಂದ ರೋಗಿಯಲ್ಲಿ ಆತ್ಮಸ್ಥೈರ್ಯವನ್ನ ಹೆಚ್ಚಿಸ್ತಾರೆ.
ಪ್ರೀತಿ ತುಂಬಿದ ಮಾತುಗಳಿಂದ ರೋಗಿಗಳಲ್ಲಿ ಆಪ್ತ ಸಂಜೀವಿನಿಯಂತೆ, ಸ್ನೇಹಿತನಂತೆ ಕಂಡುಬರ್ತಾರೆ. ಹೀಗಾಗಿ ಇಡೀ ಸಮಾಜ ವೈದ್ಯ ಲೋಕವನ್ನ ಗೌರವಿಸಿ ನಮಿಸುತ್ತೆ, ಅವರ ನಿಸ್ವಾರ್ಥ ಸೇವೆಗೆ ತಲೆದೂಗುತ್ತೆ. ಹೌದಲ್ವಾ? ನಮ್ಮೆಲ್ಲರನ್ನ ಕಾಪಾಡುವ ದೇವರು ವೈದ್ಯರು ಅನ್ನುವಂಥ ಭಾವ ಸಮಾಜದ ಕಟ್ಟಕಡೆಯ ವ್ಯಕ್ತಿಯಲ್ಲೂ ಕೂಡ ಪುಟಿದೇಳುತ್ತೆ. ನಂಬಿ ಬಂದಂತಹ ರೋಗಿಗಳನ್ನ ನಗುಮುಖದಿಂದ ಸ್ವಾಗತಿಸಿ ಆರೈಕೆ ಮಾಡಿ ಕಳಿಸಿಕೊಡುವ ವೈದ್ಯರು ವಿಶ್ವ ಭಾವೈಕ್ಯತೆಯ ಪ್ರತೀಕವೇ ಸರಿ. ಇವತ್ತು ಹೆತ್ತ ತಂದೆ ತಾಯಿಯನ್ನ ನಂಬದ ಮಕ್ಕಳಿದ್ದಾರೆ, ಆದರೆ ವೈದ್ಯರನ್ನ, ಅವರು ಹೇಳಿದ ಮಾತುಗಳನ್ನ ಎಲ್ಲರೂ ಕೂಡ ನಂಬ್ತಾರೆ. ಅಂತಹ ನಂಬಿಕೆಯ ಕ್ಷೇತ್ರ ಅದು ವೈದ್ಯಕೀಯ ಕ್ಷೇತ್ರ. ಆದರೆ ಅದನ್ನು ಉಳಿಸ್ಕೊಳ್ಳುವ ಹೊಣೆಯನ್ನ ವೈದ್ಯರು ಹೊರಬೇಕು. ಯಾಕಂದ್ರೆ ಇತ್ತೀಚೆಗೆ ಚಿಕಿತ್ಸೆ ಹೆಸರಲ್ಲಿ ಬೇಜವಾಬ್ದಾರಿತನ ಕಂಡು ಬರ್ತಾ ಇದೆ. ಮೋಸ ಮಾಡುವಂಥ ನಕಲಿ ವೈದ್ಯರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯತೆಯೇ ರೋಗಿ ಸಾಯೋದಕ್ಕೆ ಕಾರಣ ಅನ್ನುವಂಥ ಭಾವವೂ ಕೂಡ ಮೂಡ್ತಾ ಇದೆ. ಕೆಲವೊಮ್ಮೆ ನಕಲಿ ವೈದ್ಯರು ಮಾಡಿದ ತಪ್ಪಿನಿಂದಾಗಿ ಕೂಡ ನಿಜವಾದ ವೈದ್ಯರಿಗೆ ಸಂಕಷ್ಟವಾಗಿ ಎಷ್ಟೋ ಅನಾಹುತಗಳು ಕೂಡ ಆಗಿದೆ. ಅಂತಹ ನಕಲಿ ವೈದ್ಯರನ್ನ ಸರ್ಕಾರ ಕಂಡು ಹಿಡಿದು ಶಿಕ್ಷಿಸಬೇಕಾಗಿದೆ. ವೈದ್ಯರು ನಮ್ಮ ಎರಡನೇ ತಂದೆ ತಾಯಿಗಳು ಅಂತ ಇದ್ದಂತೆ ಅವರ ಮಾನವೀಯತೆಯ ಕರ್ತವ್ಯವನ್ನ ಆರಾಧಿಸಬೇಕಾಗಿದೆ, ಪೂಜಿಸಬೇಕಾಗಿದೆ. ಇಡೀ ದೇಶದ ಆರೋಗ್ಯವನ್ನ ಕಾಪಾಡುವ ವ್ಯವಸ್ಥಾಪಕರು ನಮ್ಮ ವೈದ್ಯರು ಅನ್ನುವಂಥ ನಿಲುವಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಆದರೆ ಇಂತಹ ವೈದ್ಯರ ನಡುವೆ ಸಮಾಜದ ಪರಿವೇ ಇಲ್ಲದೆ ನಾನು ಡಾಕ್ಟರ್ ಹೇಗಿರಬೇಕು, ನಾನು ಡಾಕ್ಟರ್ ಆಗಿ ಅನ್ನುವಂಥ ಒಂದು ಮೈಂಡ್ ಸೆಟ್ ಇಲ್ಲದೆ, ಚಿಕಿತ್ಸೆಗೆ ಟೈಮೇ ಇಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲೇ ಗರ್ಲ್ ಫ್ರೆಂಡ್ ಜೊತೆ ಯಾವ ರೀತಿ ವೈದ್ಯ ಸಿದ್ದಿಕಿ ಮಸ್ತ್ ಡ್ಯಾನ್ಸ್ ಅನ್ನ ಮಾಡಿದ್ದಾನೆ ನಿಮ್ಗೆ ಗೊತ್ತಾ? ಕರ್ತವ್ಯದಲ್ಲೇ ವಕಾರ್ ಸಿದ್ದಿಕಿ ಗೆಳತಿ ಜೊತೆ ಯಾವ ರೀತಿ ಡ್ಯಾನ್ಸ್ ಮಾಡ್ತಾನೆ, ಬಾಲಿವುಡ್ ರೇಂಜ್ಗೆ ಸಮಯವನ್ನ ಕಳೀತಾ ಇದ್ದಾನೆ. ಅಲ್ಲಿ ಪಾಪ ರೋಗಿಗಳು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದಾರೆ, ಇಂಜೆಕ್ಷನ್ ಕೊಟ್ಟಿಲ್ಲ, ಟ್ಯಾಬ್ಲೆಟ್ ಕೊಟ್ಟಿಲ್ಲ, ನಮಗೆ ಡ್ರಿಪ್ಸ್ ಹಾಕಿಲ್ಲ ಅಂತ. ಆದರೆ ಈತ ಹೊರಗಡೆ ಒಂದು ರೂಮ್ ಮಾಡ್ಕೊಂಡು ಅದರಲ್ಲಿ ಬನಿಯನ್ನಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಗರ್ಲ್ ಫ್ರೆಂಡ್ ಜೊತೆ ಯಾವ ರೀತಿ ಚಂಗ್ಲಾಟ ಆಡ್ತಿದ್ದಾನಂತ ನೀವೇ ನೋಡ್ಬಿಡ್ಬೋದು. ಈತನ ವಿಡಿಯೋ ಇದೀಗ ಭಾರಿ ಸೌಂಡ್ ಮಾಡ್ತಾ ಇದೆ. ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಮಾಡುವಂತಹ ಕೆಲಸನ ಇದು ಅಂತ ನೀವೇ ಪ್ರಶ್ನೆ ಮಾಡಬಹುದಾಗಿದೆ. ಆಸ್ಪತ್ರೆಯ ವಾರ್ಡ್ ಒಳಗೇನೆ ಫಿಯಾನ್ಸಿ ಜೊತೆ ಡ್ಯೂಯೆಟ್ ಹಾಡಿ ಈಗ ಕೆಲಸ ಕಳ್ಕೊಂಡಿರುವಂತಹ ಒಬ್ಬ ವೈದ್ಯನ ಕಥೆ ಇದು. ಹಾಗಾದ್ರೆ ಏನಾಯ್ತು ಅಂತ ನೋಡ್ಬೇಕು ಅಂತ ಅನ್ಕೊಂಡ್ರೆ ಮೊದಲು ಈ ವಿಡಿಯೋವನ್ನ ನೀವು ನೋಡ್ಕೊಂಡ್ ಬಂದ್ಬಿಡಿ.
ಸೊ ವಿಡಿಯೋವನ್ನ ನೋಡಿದ್ರಲ್ಲ, ಉತ್ತರ ಪ್ರದೇಶದ ಶಾಮ್ಲಿಯ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಸ್ಪತ್ರೆಯ ಕೋಣೆಯಲ್ಲಿ ಇಬ್ಬರು ನೃತ್ಯ ಮಾಡಿದ ವಿಡಿಯೋ ಎಲ್ಲೆಡೆ ವೈರಲ್ ಆದ ಬಳಿಕ ವೈದ್ಯರನ್ನ ಕೆಲಸದಿಂದ ವಜಾಗೊಳಿಸಲಾಗಿದೆ. ಆಸ್ಪತ್ರೆ ಆಡಳಿತವು ಸರ್ಕಾರ ಒದಗಿಸಿದ ಅವರ ವಸತಿ ಸೌಕರ್ಯವನ್ನ ಖಾಲಿ ಮಾಡಿ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ವಿವರವಾದಂಥ ವರದಿಯನ್ನ ಸಲ್ಲಿಸಿದೆ. ಇತ್ತೀಚೆಗೆ 2 ವರ್ಷಗಳ ಒಪ್ಪಂದದ ಮೇಲೆ ನೇಮಕಗೊಂಡು ಆಸ್ಪತ್ರೆಯ ತುರ್ತು ವಾರ್ಡ್ನಲ್ಲಿ ನಿಯೋಜನೆಗೊಂಡಿದ್ದಂತಹ ಡಾಕ್ಟರ್ ವಕಾರ್ ಸಿದ್ದಿಕಿ ಆಸ್ಪತ್ರೆಯ ಮೇಲಿನ ಮಹಡಿಯ ಮುಚ್ಚಿದ ಕೋಣೆಯಲ್ಲಿ ಯುವತಿಯೊಂದಿಗೆ ನೃತ್ಯವನ್ನ ಮಾಡ್ತಾ ಇರುವಂತಹ ವಿಡಿಯೋವನ್ನ ನೋಡಿದ್ರಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯ ಇದೆ, ವೈದ್ಯರು, ನರ್ಸ್ ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಕೂಡ ಇರ್ತಾರೆ. ಆದರೂ ಸೂಕ್ತ ಚಿಕಿತ್ಸೆ ಸಿಗ್ತಾ ಇಲ್ಲ ಅನ್ನೋ ಆರೋಪಗಳು ಇವತ್ತು ನಿನ್ನೆಯದಲ್ಲ. ಇದಕ್ಕೆ ಪುಷ್ಟಿ ನೀಡುವಂತೆ ಸರ್ಕಾರಿ ಆಸ್ಪತ್ರೆಯ ಪ್ರಮುಖ ವೈದ್ಯನ ವಿಡಿಯೋ ಒಂದು ಈಗಾಗಲೇ ಗಮನಿಸಿದ್ರಿ. ತನ್ನ ಡ್ಯೂಟಿ ಸಮಯದಲ್ಲಿ ವೈದ್ಯ ರೋಗಿಗಳ ಆರೈಕೆ, ಚಿಕಿತ್ಸೆ ಮಾಡಬೇಕಾಗಿತ್ತು. ಆದರೆ ಇದಕ್ಕೆ ಟೈಮೇ ಸಿಗ್ತಾ ಇಲ್ಲ. ರೋಗಿಗಳು ಕಾದು ಕಾದು ಸುಸ್ತಾಗಿ ಕೊನೆಗೆ ಸಮಸ್ಯೆ ತೀವ್ರಗೊಂಡು ಬೇರೆಡೆ ಹೋಗಿದ್ದಾರೆ. ಈ ವೈದ್ಯನಿಗೆ ಟೈಮೇ ಇಲ್ವಾ? ಆಸ್ಪತ್ರೆಯಲ್ಲಿ ತನ್ನ ಗರ್ಲ್ ಫ್ರೆಂಡ್ ಅನ್ನ ಕರ್ಕೊಂಡ್ಬಂದು ಈ ರೀತಿ ಬಾಲಿವುಡ್ ರೇಂಜ್ಗೆ ಡ್ಯಾನ್ಸ್ ಮಾಡ್ತಿದ್ದಾನಲ್ಲ ಅಂತ ಪಾಪ ಅಲ್ಲಿದ್ದಂಥವ್ರು ಬೇಜಾರಾಗಿದ್ದಾರೆ. ಚಿಕಿತ್ಸೆ ನೀಡದೆ ತನ್ನ ಡ್ಯಾನ್ಸ್ ಮೂಲಕ ಜನಪ್ರಿಯನಾಗಬೇಕು ಅನ್ನುವಂಥ ಒಂದು ಮೈಂಡ್ ಸೆಟ್ ಅನ್ನ ಈ ಶಾಮ್ಲಿಯಾ ವಲಯದ ಡಾಕ್ಟರ್ ವಕಾರ್ ಸಿದ್ದಿಕಿ ಹೊಂದಿರ್ತಾನೆ. ಸೊ ಅದಾದ ನಂತರ ಹೇಗಿದೆ ಅಂತಂದ್ರೆ, ಒಂದು ಕಡೆ ನೋಡಿ ಗಮನಿಸ್ತಾ ಇದ್ದೀವಿ, ಆತನ ವಿಡಿಯೋ ಮೈ ಮೇಲೆ ಪ್ರಜ್ಞೆ ಇಲ್ಲ, ಬನಿಯನ್ ಹಾಕೊಂಡು ಯಾವ ರೀತಿ ಫುಲ್ ಶಾರುಖ್ ಖಾನ್, ಸಲ್ಮಾನ್ ಖಾನ್ ಮೈ ಮೇಲೆ ಬಂದಿರೋ ರೀತಿ ವಿಡಿಯೋವನ್ನ ಮಾಡಿ ಹರಿಬಿಡಬೇಕು, ನಾನು ಫೇಮಸ್ ಆಗಬೇಕು ಅನ್ನುವಂಥ ದೃಷ್ಟಿಯನ್ನ ಈತ ನೆಟ್ಟಿರುವಂಥದ್ದು. ಎಮರ್ಜೆನ್ಸಿ ವಾರ್ಡ್ನಲ್ಲಿ ಡ್ಯೂಟಿ ಇದೆ, ಆದರೆ ಎಮರ್ಜೆನ್ಸಿ ಕೆಲಸ ಯಾವುದು ಮಾಡ್ತಾ ಇಲ್ಲ. ಅತೀವ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ನೋಡಿ. ಎಮರ್ಜೆನ್ಸಿ ವಾರ್ಡ್ ಅಂದ್ರೆ ಪ್ರತಿ ನಿಮಿಷವೂ ಕೂಡ ಅಷ್ಟೇ ಮುತುವರ್ಜಿಯಿಂದ ಸೇವೆಯನ್ನ ಸಲ್ಲಿಸಬೇಕಾಗುತ್ತೆ. ಕಾರಣ ತುರ್ತು ಚಿಕಿತ್ಸೆಯಲ್ಲಿ ಅಂದ್ರೆ ICUನಲ್ಲಿ ಒಂದು ನಿಮಿಷ ವಿಳಂಬ ಆದರೂ ಕೂಡ ಪ್ರಾಣಗಳು ಹಾರು ಹೋಗ್ಬಿಡುತ್ತೆ, ಪ್ರಾಣಾಪಾಯ ಆಗುತ್ತೆ. ಆದರೆ ಈ ವಕಾರ್ ಸಿದ್ದಿಕ್ ಮಾತ್ರ ಫುಲ್ ಫ್ರೀ. ಶಾಮ್ಲಿ ಸರ್ಕಾರಿ ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಸೇವೆಗೆ ನಿಯೋಜನೆಗೊಂಡರೂ ಕೂಡ ಸಿದ್ದಿಕಿ ಮಾತ್ರ ತನ್ನ ಭಾವಿ ಪತ್ನಿ ಜೊತೆ ಅಂದ್ರೆ ಗರ್ಲ್ ಫ್ರೆಂಡ್ ಜೊತೆ ಭರ್ಜರಿ ಡ್ಯಾನ್ಸ್ ಅನ್ನ ಮಾಡ್ತಾ ಸಮಯವನ್ನ ಕಳೀತಾ ಇರೋದು ಈಗ ನೆಟ್ಟಿಗರಿಗೆ ಭಾರಿ ಒಂದು ಕಡೆ ಬೇಸರವನ್ನ ಉಂಟು ಮಾಡಿದೆ. ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಎಂಥ ವೈದ್ಯರಿವರು? ಇದನ್ನೇನು ಈ ಜೋಡಿ ಹಲವು ಹಾಡಿಗೆ ಹೆಜ್ಜೆಯನ್ನು ಹಾಕ್ತಾ ಪಾರ್ಕು, ಪಬ್ಬು, ರೆಸ್ಟೋರೆಂಟ್ನಲ್ಲಿ ಕುಣಿಯೋ ರೀತಿಯಲ್ಲಿ ಸಮಯವನ್ನ ಕಳೀತಾ ಇದ್ದಾರೆ. ಡ್ಯೂಟಿ ಸಮಯದಲ್ಲೂ ಕೂಡ ಗೆಳತಿ ಜೊತೆಗೆ ಇವರು ಟೈಮ್ ಸ್ಪೆಂಡ್ ಮಾಡ್ತಾರಂದ್ರೆ ಏನರ್ಥ? ಹೆಸರಿಗೆ ಮಾತ್ರ ಎಮರ್ಜೆನ್ಸಿ ವಾರ್ಡ್, ಆದ್ರೆ ಕೆಲಸ ಮಾತ್ರ ನಿಜಕ್ಕೂ ಕೂಡ ಸ್ವಂತ ಎಮರ್ಜೆನ್ಸಿಗೆ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರಾ? ಸಿದ್ದಿಕಿ ಅಮಾನತು ಮಾಡಿದ ಆರೋಗ್ಯ ಅಧಿಕಾರಿ ನೋಡಿ, ಈ ವಿಡಿಯೋವನ್ನ ನೋಡ್ತಾ ಇದ್ದಂತೇನೆ ಸಿದ್ದಿಕಿ ವಿಡಿಯೋವನ್ನ ನೋಡಿ ಹಲವು ರೋಗಿಗಳು ಸೇರಿದಂತೆ ಆಕ್ರೋಶವನ್ನ ಹೊರಹಾಕ್ತಾರೆ. ಯಾವಾಗ ಈ ವಿಡಿಯೋವನ್ನ ನೋಡ್ತಾರೋ ವೈದ್ಯರು ಲಭ್ಯ ಇರೋದೇ ಇಲ್ಲ, ವೈದ್ಯರು ನಾವ್ ಯಾವಾಗ ಬಂದ್ರೂ ಕೂಡ ಇರೋದೇ ಇಲ್ಲ, ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ ಅಂತ ಅಲ್ಲಿದ್ದಂತಹ ರೋಗಿಗಳು ಕಂಪ್ಲೇಂಟ್ ಅನ್ನ ಮಾಡ್ತಾರೆ. ಸೊ ಇತ್ತ ರೋಗಿಗಳು ಯಾವಾಗ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೋ ಗರಂ ಆದಂತಹ ಆರೋಗ್ಯ ಅಧಿಕಾರಿಗಳು ವೀರೇಂದ್ರ ಸಿಂಗ್ ಅವರು ಘಟನೆ ಕುರಿತು ವಿವರಣೆಯನ್ನ ನೀಡುವಂತೆ ನೋಟಿಸ್ ಅನ್ನು ಕೂಡ ಕೊಡ್ತಾರೆ. ಆದರೆ ಸಮರ್ಪಕ ಉತ್ತರವನ್ನ ನೀಡುವುದಕ್ಕೆ ವಕಾರ್ ಸಿದ್ದಿಕಿ ವಿಫಲರಾಗಿದ್ದಾರೆ. ಇದರ ಬೆನ್ನಲ್ಲೇ ವಕಾರ್ ಸಿದ್ದಿಕಿಯನ್ನ ಅಮಾನತುಗೊಳಿಸಿದ್ದಾರೆ. ಪ್ರಕರಣದ ತನಿಖೆ ನಡೀತಾ ಇದೆ ಈಗಲೂ ಕೂಡ. ಸದ್ಯ ಅಮಾನತು ಶಿಕ್ಷೆ ನೀಡಲಾಗಿದ್ದು, ಇದೇ ವೇಳೆ ರೋಗಿಗಳಿಗೆ ಆಗಿರುವ ಅನಾನುಕೂಲ ಸಮಸ್ಯೆಗಳ ಕುರಿತು ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇದಾಗಿತ್ತು ಇವರೆಗಿನ ರೆಬೆಲ್ TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.